ಅದು
ದೇಶ ವಿರೋಧಿ ಮಾತುಗಳಾಗಬಾರ್ದು, ದೇಶಕ್ಕೆ ಇದಾಗ ಮಾತಾಡಬೇಕು. ಹಂಗೆ ಮೋದಿ ಸುಮ್ಮನೆ ದುಡ್ಡಿದ್ರೆ ಇವಾಗ ಕತೆ ಯಾರ್ದು?
ಸುಮ್ಮನೆ ಬರ್ಡನ್ ಅವ್ರದ್ದೇ ಮೇಡಮ್, ಅವರೇ ಮಾಡ್ಬೇಕಾಗಿರೋದು. PM ಯಾರು? ಅವರೇ ಅಲ್ಲ, ಅವರೇ ಮಾಡ್ಬೇಕು, ಅವ್ರು ಮಾಡ್ತಾ ಇಲ್ಲ.
ಇವನೇ ಸ್ಟೇಟ್ಮೆಂಟ್ ಕೊಡ್ಬೇಕು, ಎಲ್ಲ ಸುಮ್ಮನೆ ತಾನೆ. ಅಲ್ಲ ಅಲ್ವೇನ್ರಿ?
ಸ್ಟೇಟ್ಮೆಂಟು ಅವರು ಅಗತ್ಯ ಕ್ರಮ ತಗೋಬೇಕಂತ ಜೊತೆಗೆ
ಸರಿ ಅಲ್ಲ, ಸ್ಟೇಟ್ಮೆಂಟ್ ಯಾರು ಕೊಡ್ಬೇಕು? ಹಾಕಿದ್ದು ದೊಡ್ಡ ಎಲ್ಲ ಸುಮ್ಮನವ್ರೆ. ಕರ್ನಾಟಕದ ಇಂಡಿಯಾದಲ್ಲಿ ಸತ್ತೋಗಿರೋರು ಹರಿಯಾಣ, ರಾಜಸ್ಥಾನ ಎಲ್ಲ PF ಯಾಕೆ ಕೊಡ್ಬೇಕಾಯ್ತು ಸ್ಟೇಟ್ಮೆಂಟ?
ಮೇಡಮ್, ಅವರು ಅವರೇ
ಸ್ಟೇಟ್ಮೆಂಟ್ ಅದೇ ಹೇಳಿ ಮೇಡಮ್.
ಇವರು ಅವರೇ ಬಿಡಿ, ಸುಮ್ಮನೆ ವೇಸ್ಟ್ ಹೇಳೋದು.
ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ಇದ್ದಂಗೆ ಕೇಳ್ತಾ ಇರೋದು ನೀವು.
ನೀನು ಯಾವುದು?
ನಾವು ಇಂಡಿಯಾ ಫಸ್ಟ್, ಆಮೇಲೆ ಬೇರೆ.
ಅಯ್ಯಯ್ಯಯ್ಯಯ್ಯೋ, ಮೇಡ ಮುಂದ್ರಲ್ಲಿ ಇದೇನು ಹೇಳ್ಬೇಡ ಬಿಡು.
ಮೇಡಮ್, ಬಿಜೆಪಿ ಇರೋದು ಬಿಜೆಪಿ ಮೈನ್ ಲೀಡರ್ಸು RSSನವರು, ಅವರೆಲ್ಲ ಅವ್ರ ಸೊಸೆಂದಿರು, ಅವರೆಲ್ಲ ಮಕ್ಕಳು ಗಂಡು ಮಕ್ಕಳು ಮದುವೆ ಮಾಡ್ಕೊಂಡಿರೋದೆಲ್ಲ ಮುಸ್ಲಿಮ್ಸ್ನೇ. ಸುಮ್ಮನೆ ಅವರೆಲ್ಲ ಸ್ಟೆಂಡ್ ಹೊಡಿತಿದ್ದಾರೆ.
ಕಾಂಗ್ರೆಸ್ ಇನ್ನೇನು ದಬಾಕಿರೋದು?
ದಬ್ಬಾಕಿರೋದಂದ್ರೆ ಅವ್ರು ಮಾಡೋದೇನು ಏನು ಕೈಲಿ ಆಗೋದಿಲ್ಲ.
ಗಾಂಧೀಜಿ ಹೆಂಡತಿ ಮುಸ್ಲಿಮು, ನೆಹರು ಅಲ್ಲ ಸರ್, ಇವಳು ಗಂಡ ಯಾರು?
ಹೌದು, ಸೋನಿಯಾ ಅಲ್ಲ, ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ ಗಂಡ ಮುಸ್ಲಿಮು,
ಅವರು ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ಕೊಂಡಿದಾರಲ್ಲ
ನೆಹರು ಕೂಡ ಮುಸ್ಲಿಮೇ.
ಮುಸ್ಲಿಮೇ. ಹ್ಞೂ,
ಮೇಡಮ್. ಧರ್ಮದ ಬಗ್ಗೆ ಕಿಚ್ಚು ಇದು ಮಾಡ್ತಾರೆ ಬಿಜೆಪಿನವ್ರು, ಧರ್ಮ ಹೊಡಿ
ಇಲ್ಲ ಇಲ್ಲ.
ಸುಮ್ಕುದಳ್ರಿ, ಏನೇನ ಹೇಳ್ತಾರೆ, ಧರ್ಮ ಯಾಕೆ ಹೊಡಿತಾರೆ ಅವರು?
ಅವರು ಪ್ರತಿ ಎಲೆಕ್ಷನ್ ಅಲ್ಲಿ ಅದೇ ಮೇಡಮ್ ಬರೋದು.
ಅವ್ರಿಗೆ ಏನಾರ ನಿಮ್ಮವ್ರಿಗೆ ಏನಾರ ಕೊಟ್ಬಿಟ್ಟಿದೆ ಕಾಂಗ್ರೆಸ್ಗೆ ಇಷ್ಟೊತ್ತಿ ಇಂಡಿಯಾ ಧೂಳಿಪಟ.
ನಮ್ಮರು ಅವ್ರು ಮಾಡ್ತಾರಂತೇಳಿ ನಮ್ಮರು ಡೆವಲಪ್ಮೆಂಟ್ ಮಾಡ್ತಿದಾರೆ ಅಷ್ಟೇ.
ನಾ ಈಗ ಅವ್ರಿಗೆ ಕುಡಿಯಕ್ ನೀರಿಲ್ಲ ಅಂತ ಅವರೆಲ್ಲ ನಮ್ಗಿರ್ತಿರ್ಲಿಲ್ಲ ಅಷ್ಟೇ.
ಡೆವಲಪ್ಮೆಂಟ್ 5 ವರ್ಷದಲ್ಲಿ
ನಾಗಪ್ಪ ರಾಜ
ಹಾ
ಬರೀ 2,000 ಕೊಟ್ಟು ಒಂದಿನ ಡೆವಲಪ್ಮೆಂಟ್ ತೋರಿಸ್ತೀನಿ ಮೇಡಮ್.
ಸೈಟ್ ಹಾಕೋದು.
ಹಾ ಹಾ ಅವ್ರು ಡೆವಲಪ್ಮೆಂಟ್ ಆಯ್ತವ್ರಷ್ಟೇ.
ಕರ್ನಾಟಕದಲ್ಲಿ ಒಂದು ಡೆವಲಪ್ಮೆಂಟ್ ತೋರಿಸ್ತೀನಿ ಮೇಡಮ್. ಹಾ, ಒಂದು ಏನೋ ಕರ್ನಾಟಕದ ಒಂದು ಡೆವಲಪ್ಮೆಂಟ್ ಇದೆಯಾ?
ಯಾರು ಇವೆಲ್ಲ ಏನು ಡೆವಲಪ್ಮೆಂಟ್ ಅದು ಇನ್ನೇನು ಮತ್ತೆ ಅವೆಲ್ಲ ನಿಮಗೆಲ್ಲ ಡೈಲಿ ತಿಂದಿರೋದು ಏನದೆಲ್ಲ ಡೆವಲಪ್ಮೆಂಟ್ ಅದು.
ಯಾವುದು
ಏನ ಏನ ಏನ
ಡೈಲಿ ಅದು ಡೆವಲಪ್ಮೆಂಟ್ ಅಂತೆ.
ಬಸ್ಸಲ್ಲಿ ಓಡಾಡೋದು, ದಿನ ತಿನ್ನೋದು ಡೆವಲಪ್ಮೆಂಟ್ ಅದು ಇನ್ನೇನದು.
ಅವನ ಬಾಯಿಗೆ
ಅದು ಮೇಡಮ್, ಅದು ಸೇವ್ ಉಳಿಸ್ಕೊಬಿಟ್ಟು ಪ್ರಾಪರ್ಟಿಗಳು ಹೆಣ್ಮಕ್ಳಿಗೆ ದುಡ್ಡು ಬಂದು ಹೆಚ್ಚು ಖರ್ಚು ಮಾಡ್ತಾರೆ, GST ಬರುತ್ತೆ ಅದರಿಂದ.
ಹೋದ ಎಲ್ಲಾನು ಫ್ರೀ ಫ್ರೀ ಹೆಣ್ಮಕ್ಳಿಗೆ ಕೊಟ್ಟ, ಇಲ್ಲಿ ಬರ ಹೇಳದ್ ಕುಂಡ್ರಸ್ತಾ ಎಲ್ಲ
ಹಾ,
ಅದಕ್ಕೆ ನಮ್ಮ ಹೆಣ್ಮಕ್ಳು ಸಪೋರ್ಟ್ ಮಾಡೋದು ಬಿಟ್ಟು
ತರಕಾರಿ, ಹಣ್ಣು ಹಂಪಲು, ಆಮೇಲೆ ಯಾವ್ದು
ಹಾಲು ಹಾಲು ಎಷ್ಟಿದೆ ಮೇಡಮ್?
ಹಾಲು, ಮಕ್ಳು ತಿನ್ನೋ ಬಿಸ್ಕೆಟು,
ಹಾಗೆ ಬಿಟ್ಟು ರೈತರಿಗೆ ಬರೋದು ಅದು.
ರೈತರಿಗೆ ಹೆಂಗ್ ಬರುತ್ತೆ?
ಮತ್ತೆ ರೈತರಿಗೆ ಮತ್ತೆ ಅದು ರೈತರು ಮತ್ತೆ ಹಾಲು ಬೆಳೆಸೋದು.
ಹಲೋ ಬಿಡು,
ರೈತರು ಹಾಲು ಬೆಳೆಸ್ತಾರ.
ಮತ್ತೆ ಇನ್ನೇನು ಮತ್ತೆ ಹಸುವಿಂದ ಯಾರು ಬೆಳೆಸೋದು?
ಹಾಲು ಕರೀತಾರೆ, ಹಾಲು ಕರೀತಾರೆ.
ಅಲ್ಲ ಮೇಡಮ್, ರೈತರಿಗೆ ಬರೋ ದುಡ್ಡು ಅದು, ಅದು ಬೋರ್ಡ್ಗೆ ಇದಕ್ಕೆ ಹೋಗೋದಿಲ್ಲ ಅಲ್ಲಿ ಮಿಲ್ಕ್ ಡೈರಿಗೆ.
ಏ ಕುದಳ್ರಿ ಸುಮ್ನೆ, ಎಲ್ಲಿದ್ದೀರಿ ನೀವಿನ್ನ?
ಮೇಡಮ್, ಅಡ್ಮಿನಿಸ್ಟ್ರೇಟಿವ್ ಬಗ್ಗೆ ತಿಳ್ಕೊಬೇಕು ನೀವು. ಇನ್ನು
ಏ ಸುಮ್ ಕುದಳ್ರಿ.
16 ಬಜೆಟ್ 17 ಬಜೆಟ್ ಮಾಡಿರೋದು ಆವಾಗ ಏನೋ ಮೇಡಮ್, ಇಂಡಿಯಾದಲ್ಲೇ ಅವೇನು ಅಡ್ಮಿನಿಸ್ಟ್ರೇಟಿವ್ ಹೆಸರು ಇಡೋರಿಲ್ಲ ಇದುವರೆಗೆ.
ಬೇಳೆ ಕಾಳುಗಳೆಲ್ಲವ 90 ರೂಪಾಯಿ ಇವಾಗ ಒಂದ್ ಡಬಲ್ ಆಗಿ ಕೂತವೆ.
ಮೋದಿನಿ ಇವೇನು ಗೊತ್ತಿಲ್ಲ ಅವಾಗೆ. ಅವನೆಲ್ಲೋ ರೈಲ್ವೆ ಸ್ಟೇಷನ್ ಅಲ್ಲಿ ಗ್ಲಾಸ್ಗೋನಲ್ಲಿ ಟೀ ಹಾಕೊಂಡು ಅಲ್ಮಾರಿ ಜನಾಂಗದಲ್ಲಿ ಹುಟ್ಟಿರೋನು ಅವನು.
ಏ
ಇಷ್ಟೊಂದು ಮೈಂಡ್ ಇಲ್ಲ ಅವನಿಗೆ.
ಸುಮ್ಮನೆ
ಅವನು ಮನ್ ಕಿ ಬಾತ್
ಅದಕ್ಕೆ ಇಷ್ಟೆಲ್ಲ.
ಸಿದ್ದರಾಮಯ್ಯ ಈ ಮಹಾರಾಜರು ಇದ್ರ ಹತ್ರ ಹಿಂಗ್ ತಪಸ್ ಮಾಡ್ಕೊಂಡ್ ಕೂತಿದ್ನಲ್ಲ.
ಅಂತೇಳಿ. ಅಲ್ಲ ಮೇಡಮ್, ಅಲ್ಲ ಮೇಡಮ್, ಅಲ್ಲ ಮೇಡಮ್, ಬ್ಯಾಕ್ ಗ್ರೌಂಡ್ ಏನಿದೆ ಈಗ ನೋಡಿ.
ಸೌಕದಲ್ರಿ.
ಅವನು ಮನ್ ಕಿ ಬಾತ್ ಮಾಡ್ತಾನೆ, ಅವನು ಎಕ್ಸ್ಪರ್ಟ್ ಒಂದ್ ಸೈಡ್ ಮಾತಾಡ್ತಾನೆ, ಯಾರು ಕ್ವಶನ್ ಮಾಡಂಗಿಲ್ಲ.
ಯಾರು?
ಇವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವ್ರು ಕ್ವಶನ್ ಮಾಡಕ್ ಬರ್ಲಿ ಮತ್ತೆ ಇವನ ಹತ್ರ ಮಾತಾಡೋದಕ್ಕೆ ಆಗೋದಿಲ್ಲ ಅವನ ಕೈಲೇ, ಹತ್ತು ಬಿಡ್ತಾನೆ. ಸಿದ್ದರಾಮಯ್ಯ ಹತ್ರ ಮಾತಾಡೋಣ, ಕಾನ್ಸ್ಟಿಟ್ಯೂಷನ್ ಪ್ರಿಯಂಷನ್ ಬರಲ್ಲ ಅವನಿಗೆ. ಕಾನ್ಸ್ಟಿಟ್ಯೂಷನ್ ಪ್ರತಿ ಆರ್ಟಿಕಲ್ ಹೇಳ್ತಾನೆ ಸಿದ್ದರಾಮಯ್ಯ, ಅವ್ನು ಹೇಳಕ್ ಹೇಳ
ಹೇಳ್ಬಿಟ್ಟು ಹಿಂಗೆ ಹೊಡಿಯೋದ, ಹಿಂಗೆ ಹೊಡಿಯೋದ.
ಬರೋದಿಲ್ಲ, ಪ್ರಾಮಿಸ್ ಬರೋದಿಲ್ಲ ಅವ್ನಿಗೆ. ಯಾವ ಡಿಗ್ರಿ ಸರ್ಟಿಫಿಕೇಟ್ಗಳಿಲ್ಲ
ಏ, ಅದಕ್ಕೆ ಅವ್ನು ಫಾರಿನ್ಗೆಲ್ಲ ಹೋಗಲ್ಲ, ಇವನೇ ಎಲ್ಲ ಹೋಗಿ ಇವನೇ ಮಾಡ್ತಾನೆ.
ಮೇಡಮ್. ಎಲ್ಗೋಡು ಮೇಡಮ್ ತಿರುಗಿ ಬರ್ತಿದ್ದಾನೆ, ಸಬ್ಜೆಕ್ಟ್ ಮ್ಯಾಟ್ರೇ ಗೊತ್ತಿಲ್ಲ.
ತಡೀರಿ. ಏ, ಸಿದ್ದರಾಮಯ್ಯನ ಕರ್ಕೊಂಡೋಯ್ತಾರೆ ಪಕ್ಕದಲ್ಲಿ, ಅಡ್ಮಿನಿಸ್ಟ್ರೇಷನ್ ಸಖತ್ತ ಮಾಡ್ತೀಯ ಬಾರಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ ಮೇಡಮ್, ಅವ್ರ ಅಡ್ಮಿನಿಸ್ಟ್ರೇಟಿವ್ ಅವ್ರಿಗೆ ಮಾಡಕ್ ಬರುತ್ತೆ.
ಫಾರಿನ್ಗೆಲ್ಲ ಹೋದಾಗ ಸಿದ್ದರಾಮಯ್ಯ ಪಕ್ಕದಲ್ಲಿರೋ.
ಇವಾಗ ಮನ್ ಕಿ ಬಾತ್ paper statement press meet ಹಾಕೊಡೋದಿಲ್ಲ, ಮತ್ತೆ ಕ್ವಶನ್ ಮಾಡ್ತಾರೆ, ಹೇಳಕ್ ಆಗೋದಿಲ್ಲ, ಹತ್ತು ಬಿಡ್ತಾನೆ ಅಷ್ಟೇ ಒಂದೇ ಸಲ.
ಅಯ್ಯೋ,
16-17 ಬಜೆಟ್ ಮಾಡಿರೋದು.
ಅದಕ್ಕೆ ಒಪ್ಕೊಂಡು
ಇನ್ನೊಂದು ಮೇಡಮ್, ಇಂಡಿಯಾದಲ್ಲಿ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಿಯಂಷನ್ ಹೇಳಕ್ ಹೇಳೋದು ಸಾಕು. ಆರ್ಟಿಕಲ್ ಏನ್ ಆರ್ಟಿಕಲ್, ಯಾವ್ಯಾವ್ದು ಆರ್ಟಿಕಲ್ ಏನೇನು ಹೇಳುತ್ತೆ ಹೇಳಕ್ಕೆ ಸಾಕು.
ಇಲ್ಲ ಫೋನ್ ಮಾಡಿ ಕೊಡ್ರಿ ಮೇಡಮ್.
ಅವನು ಆರ್ಟಿಕಲ್ ಹೇಳ್ದೆ ಇರೋದು ಒಂದೇ, ಸಿದ್ದರಾಮಯ್ಯ 150 ಆರ್ಟಿಕಲ್ ಹೇಳೋದು ಒಂದೇ.
ಸುಮ್ಮನೆ ಓರಲ್ಲ ಹೇಳಿದ್ರೆ ಹಂಗೆ ಆಗುತ್ತೆ.
ಅಲ್ಲ, ಆರ್ಟಿಕಲ್ ಹೇಳೋದು ಒಂದೇ.
ರಜಾ ಇದನ್ನ ಹಾಕಪ್ಪ, ಇಷ್ಟೊತ್ತು ಮಾತ್ರ ಸ್ವಲ್ಪ ನನಗೆ ಇದನ್ನು ಹಾಕೊಡೋದು.
ನಮ್ಮ ಮೋದಿ ತಾತನ ಜೈ ಅಂದ್ರೆ ನಾವು ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ.
ಅವನೇ ಅವನಂತ ನೀನು ಪತ್ರ ಹಾಕಿದ್ರು ಪರವಾಗಿಲ್ಲ.
ಅಯ್ಯೋಯ್ಯೋ ಅಯ್ಯೋ,
ಏ, ಬೇಡ ಬಿಡುತ್ತೆ, ಹಾಕಲ್ಲಿ ಹಾಕಲ್ಲಿ.
ನಮ್ಮದಲ್ಲಿರೋದಲ್ಲಿ ಟ್ರೆಜರಿ ಹಾಕಿ ಸುಮ್ಮನೆ ಎಲ್ಲ ಬಿಟ್ಟು.
ನೀವು ಇಷ್ಟು ಸ್ಟ್ರಾಂಗ್ ಇದ್ರೆ ಹೆಂಗೆ ಸರ್?
ಎಲ್ಲ ಮೇಡಮ್, ಹೆಣ್ಮಕ್ಳಿಗೆ ದುಡ್ಡು ಬಂದ್ರೆ ಖರ್ಚು ಮಾಡಿ ಗೌರ್ಮೆಂಟ್ಗೆ ಹೋಗುತ್ತದ.
ಥೂ, ಸುಮ್ಮನೆ ಯಾವನಿಗೆ ಬೇಕು ದುಡ್ಡು?
ಖರ್ಚು ಮಾಡಿದ್ರೆ GST ಎಲ್ಲಿಗೆ ಹೋಗುತ್ತೆ? ಸೆಂಟ್ರಲ್ಗೆ ಹೋಗುತ್ತದ.
ಜುಟ್ಟು ಹೋಗುತ್ತಲ್ಲಿ.
ಮೇಡಮ್ ಇದು ಓಕೆ.
ಇನ್ನೊಂದು ಮೇಡಮ್, ಗ್ಯಾರಂಟಿ ಕೊಟ್ಟು ಅಂದ್ರೆ ದುಡ್ಡು ಅಮೌಂಟ್ ಟ್ರೆಜರಿನಲ್ಲಿ ಇರುತ್ತೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ.
ಹಾಕ. ಸುಮ್ಮನೆ ರೀ. ಎಲ್ಲ ಹೆಂಗಸರುಗಳು ಮನೇಲಿ ಅಲ್ಲ, ತಡೀರಿ, ಹೆಂಗಸರುಗಳು ಮನೇಲಿಲ್ದಾಗ ಬೀದಿ ಸುತ್ತದ್ ಮಾಡಿದೆ ನಿಮ್ ಸಿದ್ದರಾಮಯ್ಯ.
ಅಲ್ಲ ಮೇಡಮ್, ಇದೊಂದು ಕೇಳಿ, ಮ್ಯಾಟ್ರ್ ಕೇಳಿ. ಅವ್ರೇನು ಏನು ಹೆಣ್ಮಕ್ಳ.